Hello friends, welcome back my channel. Friends, ಇವತ್ತೊಂದು ಕ್ರೋಶ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಅರಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀಡಲ್ ಬಂದು ರೆಗ್ಯುಲರ್ ಆಗಿ 10 ನಂಬರ್ ನೀಡಲ್ನೇ ತಗೊಂಡಿದ್ದೀನಿ. ಬೀಡ್ಸ್ ಬಂದು ಮೂರು ರೀತಿ ಬೀಡ್ಸ್ನ ತಗೊಂಡಿದ್ದೀನಿ. 2 ರೌಂಡ್ ಬೀಡು, 2 ಸೈಜು ರೌಂಡ್ ಬೀಡು ಮತ್ತು ಒಂದು ಉದ್ದ ಬೀಡ್. ಈ ರೀತಿ ಉದ್ದ ಬೀಡನ್ನ ತಗೊಂಡಿದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ನ ತೊಗೊಬೋದು. ಉದ್ದ ಬೀಡಲ್ಲಿ ತುಂಬ ವೆರೈಟೀಸ್ ಇರುತ್ತೆ. ಬನ್ನಿ ಡಿಸೈನ್ ಹಾಕ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಬಟ್ಟೆಗೆ ಸೇರಿಸಿ ಸಿಂಗಲ್ ನಾಟನ್ನ ಮಾಡ್ಕೋಬೇಕು ನಾವು. ನೋಡಿ, ಬಟ್ಟೆಗೆ ಸೇರಿಸಿ ಬ್ಯಾಕ್ ಸೈಡ್ಗೆ ನಾಟು ಬರೋ ರೀತಿ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಒಂದೆರಡರಿಂದ 3 ಸಾರಿ ಈ ರೀತಿ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಲಾಕ್ ಮಾಡಿಕೊಂಡು 4 ಚೈನ್ನ ತಗೊಳ್ಳಿ. ಸ್ಟಾರ್ಟಿಂಗಲ್ಲಿ 4 ಚೈನ್ನ ತಗೊಂಡು 4 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ನೀವೇನು ಬಿಗ್ ಸೈಜ್ ಬೀಡನ್ನ ತಗೊಂಡಿರ್ತೀರಲ್ಲ, ರೌಂಡ್ ಬೀಡು, ಅದನ್ನು ಒಂದು ಬೀಡನ್ನ ತಗೊಳ್ಳಿ. ಇಲ್ಲಿ ನೋಡಿ, ಈ ರೀತಿ ಬಿಗ್ ಸೈಜ್ ಬೀಡು 4 mm ಅಥವಾ 5 mm ಬೀಡ್ಸ್ನ ತಗೊಳ್ಳಿ. ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಬಟ್ಟೆಗೆ ಸೇರಿಸಿ ಸಿಂಗಲ್ ನಾಟನ್ನ ಮಾಡ್ಕೊಳ್ಳಿ. ಸಿಂಗಲ್ not ಮಾಡಿದ್ಮೇಲೆ ಮತ್ತೆ 4 ಚೈನ್ನ ತಗೊಳ್ಳಿ. ಬೀಡ್ ಆ ಸೈಡ್ ಈ ಸೈಡ್ ನಾವೇನು 4 4 ಚೈನ್ ತಗೊಂಡಿದ್ದೀವೋ ಅದು ಕುಚ್ಕೋಗುತ್ತೆ ನಮಗೆ. ಕುಚ್ಚು ಕಟ್ಟಲಿಕ್ಕೆ ಬೀಡ್ ಆ ಸೈಡ್ ಈ ಸೈಡು ನಮಗೆ ಕುಚ್ಚು ಬರುತ್ತೆ ಒಂದೊಂದು. ನೋಡಿ, ಈ ರೀತಿ ಮಾಡ್ಕೊಂಡ್ಮೇಲೆ ಮತ್ತೆ 2 ಚೈನ್ ಹಾಕ್ಕೊಳ್ಳೋಣ ಆರ್ಚ್ ಗ್ಯಾಪ್ಗೋಸ್ಕರ. ಬೇಕಿದ್ದರೆ 2 ಚೈನ್ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. 2 ಚೈನ್ ಹಾಕ್ಕೊಳ್ಳೋಣ. ಇದು ಆಪ್ಷನಲ್ಲಿ 2 ಚೈನು ಹಾಕ್ಕೊಂಡು ಇಲ್ಲಿಂದ ಥ್ರೆಡ್ನ ಮೇಲ್ ಮಾಡಿ ಉದ್ದ ಬೀಡನ್ನ ತಗೋಬೇಕು. ಈ ರೀತಿ ಉದ್ದ ಬೀಡನ್ನ ತಗೊತಾ ಇದ್ದೀನಿ. ಸ್ವಲ್ಪ ಫ್ಲ್ಯಾಟ್ ಇದೆ ಬೀಡ್ಸ್, ಇದು ಉದ್ದ ಬೀಡು ಸ್ವಲ್ಪ ಫ್ಲ್ಯಾಟ್ ಇದೆ ಡಿಸೈನ್. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ not ಮಾಡ್ಕೊಳ್ಳಿ. ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ನಾಟನ್ನ ಮಾಡಿಕೊಂಡು ಅಲ್ಲಿಂದ 4 ಚೈನ್ನ ತಗೊಳ್ಳಿ. 4 ಚೈನ್ನ ತಗೊಂಡು ಬಟ್ಟೆನ ಸ್ವಲ್ಪ ಈ ರೀತಿ ಟರ್ನ್ ಮಾಡ್ಕೋಬೇಕು. ಬಟ್ಟೆನ ಉಲ್ಟಾ ತಿರುಗಿಸ್ಕೊಂಡು ಬೀಡ್ ಫಸ್ಟಿಗೆ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅಲ್ಲಿಗೆ ಈ 4 ಚೈನ್ನ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಸೀದಾ ಮಾಡ್ಕೊಳ್ಳಿ. ಸೀದಾ ಮಾಡಿಕೊಂಡು ಒಂದೆರಡು ಚೈನ್ ಹಾಕ್ಕೊಳ್ಳಿ. ಸಿಂಗಲ್ ಕ್ರೋಶೆ 4 ಚೈನ್ ಹಾಕಿ ಬೀಡ್ ಬಟ್ಟೆನ ಉಲ್ಟಾ ಮಾಡಿಕೊಂಡು ಇಲ್ಲಿ ಸಿಂಗಲ್ ಕ್ರೋಶೆ ಹತ್ರ ಇರೋ ಸಿಂಗಲ್ ಕ್ರೋಶೆಗೆ ಈ 4 ಚೈನ್ನ ಲಾಕ್ ಮಾಡಿಕೊಂಡು ಸೀದಾ ಮಾಡ್ಕೊಂಡು ಅಲ್ಲಿಂದ 2 or 3 ಚೈನ್ನ ತಗೊಳ್ಳಿ. 2 or 3 ಚೈನ್ನ ತಗೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಇವಾಗ ಏನು ನೀವು 4 ಚೈನ್ ಮಾಡ್ಕೊಂಡಿರ್ತೀರೋ ಇವಾಗ ಮಾಡ್ಕೊಂಡ್ರಲ್ಲ, ಬ್ಯಾಕ್ ಸೈಡಿಂದ ಲಾಕ್ ಮಾಡಿ ಆ 4 ಚೈನ್ ಒಳಗಡೆ ಅಂದರೆ 4 ಚೈನ್ ಕೆಳಗೆ ನೀವು ಕಂಬಗಳನ್ನ ತಗೋಬೇಕು. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಥ್ರೆಡ್ನ ಸುತ್ಕೊಂಡು 4 ಚೈನ್ ಕೆಳಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ ನಿಮಗಿಲ್ಲಿ. ಫಸ್ಟಿಗಿರೋ 2 ಥ್ರೆಡ್ನ 1 ಮಾಡ್ಕೊಳ್ಳಿ, ನಂತರ ಇರೋ 2 ಥ್ರೆಡ್ನ 1 ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲೇ ಹೋಗಿ ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿ 8 ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ಕೊಳ್ಳೋಣ. ಲಾಸ್ಟಿಗೆ ಒಂದು ಸಿಂಗಲ್ ಕ್ರೋಶೆಗೆ ಮಾಡ್ಕೋಬೇಕು ನಾವು. ನೋಡಿ, ಈ ರೀತಿ 8 ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳೋಣ. ನೀಟಾಗಿ ಫಿಲ್ ಮಾಡ್ಕೋಬೇಕು. ಇದೊಂದು ರೀತಿ ಸ್ಟ್ಯಾಂಡಿಂಗ್ ಆರ್ಚ್ ಟೈಪ್ ರೀತಿ ಬರುತ್ತೆ ನಿಮಗೆ ಈ ಡಿಸೈನು. ಎಲ್ಲ ಸೀರೆಗೆ ಸೂಟ್ ಆಗುತ್ತೆ ಫ್ರೆಂಡ್ಸ್. ಇದು ಟ್ರೆಂಡಿಂಗಲ್ಲಿ ಕೂಡ ಇದೆ. ಇದು ಏನು ಸ್ಟ್ಯಾಂಡಿಂಗ್ ಆರ್ಚ್ ಡಿಸೈನ್ಗಳು ಈಗ ಟ್ರೆಂಡಲ್ಲಿ ಇರೋದು. ನಾರ್ಮಲ್ ಆರ್ಚ್ ಎಲ್ಲ ಇವಾಗ ಕಡಿಮೆ ಇಷ್ಟಪಡ್ತಾರೆ. ಇದು ಸ್ಟ್ಯಾಂಡಿಂಗ್ ಆರ್ಚ್ ಈಗೀಗ ಟ್ರೆಂಡಲ್ಲಿ ಇರುವಂಥ ಡಿಸೈನ್ಗಳಂತ ಹೇಳ್ಬೋದು. ನೋಡಿ, ಈ ರೀತಿ 8ರಿಂದ 10 ಸ್ಪೇಸ್ ಇದ್ದರೆ 10 ಡಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಮಾಡ್ಕೊಬೋದು. ನೋಡಿ, 3 ಚೈನ್ ಆದಮೇಲೆ 8 ಕಂಬನ ಮಾಡ್ಕೊಂಡಿದ್ದೀನಿ. 8 ಕಂಬ ಆದಮೇಲೆ ಮತ್ತೆ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ನೋಡಿ, ಬೀಡ್ ಕೆಳಗಡೆ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇದೆಯಲ್ಲ, ಈ ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಇಲ್ಲಿಗೆ ನಾವು ಒಂದು ಕಂಬನ ಮಾಡ್ಕೋಬೇಕು. ಏನಕ್ಕಂದರೆ ಇಲ್ಲಿ ನಾವು ಸಿಂಗಲ್ ಸ್ಟೆಪ್ಪಲ್ಲೇ ಆರ್ಚ್ ಮಾಡ್ಕೊಂಡಿರೋದ್ರಿಂದ ಇದು ಬೇಸ್ ರೀತಿ ನಮಗೆ ಆಗಬೇಕಲ್ವ, ಅದಕ್ಕೋಸ್ಕರ ನಾವಿಲ್ಲಿ ಒಂದು ಕಂಬನೇ ಎಕ್ಸ್ಟ್ರಾ ತಗೊಂಡು ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ನೀಟಾಗಿ ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇಲ್ಲಿ 2 ಚೈನ್ ಹಾಕಿದ್ದೀವಿ ಗ್ಯಾಪ್ಗೋಸ್ಕರ. ಇಲ್ಲಿ ನೋಡಿ, ಬೇಸ್ ರೀತಿ ನಮಗೇನು 2 ಸ್ಟೆಪ್ಪಲ್ಲೆಲ್ಲ ಮಾಡ್ಕೊತೀವಲ್ವ ಆರ್ಚಸ್ನ, ಒಂದು ಸಿಂಗಲ್ ಸ್ಟೆಪ್ಪಲ್ಲಿ ಮಾಡಿದಾಗ ಈ ರೀತಿ ಟೆಕ್ನಿಕ್ನ ಬಳಸಿದ್ರೆ ಒಂದು ಕಂಬನೇ ಎಕ್ಸ್ಟ್ರಾ ಹಾಕ್ಕೊಂಡು ಈ ಸಿಂಗಲ್ ಕ್ರೋಶೆಗೆ ನಾವು ಹಾಕ್ಕೊಂಡ್ರೆ ಅದು ಬೇಸ್ ರೀತಿ ನಮಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಮತ್ತು ಅಲ್ಲಿಂದ 3 ಚೈನ್ನ ತಗೊಳ್ಳೋಣ. 4 ಚೈನ್ ಕೂಡ ತಗೋಬೋದು. ನೋಡಿ, 4 ಚೈನ್ನ ತಗೊಳ್ಳೋಣ. 4 ಚೈನ್ನ ತಗೊಂಡು 4 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು ಈ ರೀತಿ. ನೋಡಿ, ಒಂದು ಸತಿ 4 ಚೈನ್ ಆದಮೇಲೆ ಇದು ನೆಕ್ಸ್ಟ್ ಸ್ಟೆಪ್ಗೆ ಬೇಸಿದು ಈ 4 ಚೈನು. ಮತ್ತು 4 ಚೈನ್ನ ತಗೊಳ್ಳಿ. 4 ಚೈನ್ನ ತಗೊಂಡು 4 ಚೈನ್ ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ನೀಟಾಗಿ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಸಿಂಗಲ್ ಕ್ರೋಶನ ಮಾಡಿಕೊಂಡು ಇವಾಗ ಏನು ಎರಡನೇ ಟೈಮ್ ತಗೊಂಡ್ವಿ 4 ಚೈನ್, ಇಲ್ಲಿ ಅದು ಕುಚ್ಚು ಬರುತ್ತೆ ಆ ಪ್ಲೇಸಲ್ಲಿ. ಕುಚ್ಚು ಆ ಬೀಡ್ ಆ ಸೈಡ್ ಈ ಸೈಡು ನಮಗೆ ಕುಚ್ಚು ಬರುತ್ತಲ್ಲ, ಅದಕ್ಕೆ ಫಸ್ಟ್ ಕುಚ್ಚಿದದು ಆರ್ಚ್ ಆದಮೇಲೆ ಫಸ್ಟ್ ಕುಚ್ಚಿದು ಸ್ಪೇಸ್ ಇದು. ಇಲ್ಲಿ ಏನು 4 ಚೈನ್ ತೊಗೊಂಡಿದ್ದೀವಿ ಅದು ಸೆಕೆಂಡ್ ಆರ್ಚ್ಗೆ ಸ್ಪೇಸ್ ಇದು. ಮತ್ತು ಇನ್ನೊಂದು ಸ್ಟೆಪ್ ಮಾಡ್ಕೊತೀವಲ್ಲ ಸೆಕೆಂಡ್ ಸ್ಟೆಪ್ಗೆ, ಅದಕ್ಕೆ ನೋಡಿ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡಿ ಮತ್ತೆ 4 ಚೈನ್ ತಗೊಂಡಿದ್ದೀನಿ. 4 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆ ಈ ರೀತಿ ನೀಟಾಗಿ ಈ ರೀತಿ ಮಾಡಿಕೊಂಡು ಮತ್ತೆ 2 ಚೈನ್ನ ತಗೋಬೇಕು ಆರ್ಚ್ ಗ್ಯಾಪ್ಗೆ. ಅಂದರೆ ಕುಚ್ಚು ಕಟ್ಟಿದ್ರೆ ಆರ್ಚ್ಗೆ ಗ್ಯಾಪ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಪಕ್ಕ ಪಕ್ಕದಲ್ಲೇ ಹಾಕ್ಬಿಟ್ರೆ ಕುಚ್ಚು ಪಕ್ಕ ಪಕ್ಕದಲ್ಲೇ ಅಷ್ಟು ನೀಟಾಗಿರೋದು. ಸ್ವಲ್ಪ ಗ್ಯಾಪ್ ಇದ್ದರೆ ಚೆನ್ನಾಗಿರುತ್ತೆ. ನಿಮ್ಗೆ ಗ್ಯಾಪ್ ಬೇಡ ಅಂತೇಳಿದರೆ ನೀವು ಗ್ಯಾಪ್ನ ಸ್ಕಿಪ್, 2 ಚೈನ್ನ ಸ್ಕಿಪ್ ಮಾಡ್ಕೊಬೋದು. ಗ್ಯಾಪ್ ಇದ್ದರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟಾಗಿ ಕಾಣಿಸುತ್ತೆ ಅಂತೇಳಿ ಅಷ್ಟೇ. ನೋಡಿ, 2 ಚೈನ್ ಆದಮೇಲೆ ಮತ್ತೆ ಸಿಂಗಲ್ ಕ್ರೋಶೆ ಆಯ್ತಲ್ವ. ಇವಾಗ ಥ್ರೆಡ್ನ ಮೇಲ್ ಮಾಡಿ ಒಂದು ಉದ್ದ ಬೀಡನ್ನ ತಗೋಬೇಕು. ಒಂದು ಉದ್ದ ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶನ ಮಾಡಿ ಮತ್ತು ಅಲ್ಲಿಂದ 4 to 5 chain. ನಿಮ್ಗೆ 4 ಇಡ್ಸಿದ್ರೆ 4 ಹಾಕ್ಕೊಳ್ಳಿ, ಅಥವಾ 5 ಇಡ್ಸಿದ್ರೆ 5 ಹಾಕ್ಕೊಳ್ಳಿ. ಬೀಡ್ ಏನು ಲೆಂತಲ್ಲಿರುತ್ತೋ ನೋಡ್ಕೊಂಡು ನಾವು ಹಾಕ್ಕೋಬೇಕು. 4 to 5 chain ಹಾಕ್ಕೊಂಡು ಬಟ್ಟೆನ ಉಲ್ಟಾ ಟರ್ನ್ ಮಾಡಿಕೊಂಡು ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತೆ ಬೀಡ್ ಪಕ್ಕದಲ್ಲಿ, ಆ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಬಟ್ಟೆನ ಸೀದಾ ಮಾಡಿಕೊಂಡು 2 ಚೈನ್ ಅಥವಾ 3 ಚೈನ್ ಹಾಕ್ಕೊಳ್ಳಿ. 2 or 3 chain ಹಾಕ್ಕೊಂಡು ನಿಮ್ಮ ಕಂಬ ಏನು ಲೆಂತಲ್ಲಿ ಬೇಕು ನೋಡಿಕೊಂಡು ಹಾಕ್ಕೋಬೇಕು ನೀವು. 2 or 3 chain ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಇಲ್ಲಿ ಏನು ನೀವು 4 ಚೈನ್ ಹಾಕ್ಕೊಂಡಿರ್ತೀರೋ ಅಲ್ಲಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಡಬಲ್ ಕ್ರೋಶೆ ಕಂಬ ಫಸ್ಟ್ ಆರ್ಚಿಗೆ ನಾವೇನು ಮಾಡ್ಕೊಂಡ್ವಿ ಆ ರೀತಿಯಾಗಿ ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ನೋಡಿ, ಎರಡರಲ್ಲಿ ಒಂದು ಎರಡರಲ್ಲಿ ಈ ರೀತಿ 8 ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು ನೀಟಾಗಿ. ನೋಡಿ, ಇಲ್ಲಿ 8 ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಂಡಿದ್ದೀನಿ. ಒಂದು ಕಂಬ ಎಕ್ಸ್ಟ್ರಾ ಮಾಡ್ಕೋಬೇಕು. ಎಕ್ಸ್ಟ್ರಾ ನೋಡಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು 8 ಕಂಬ ಆದ ನಂತರ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಆ ಸಿಂಗಲ್ ಕ್ರೋಶೆ ಹಿಂದೆ ಗ್ಯಾಪ್ ಇರುತ್ತೆ ನಮಗೆ, ಅಲ್ಲಿ ನೀಡಲ್ನ ಹಾಕಿ ಒಂದು ಕಂಬನ ಎಕ್ಸ್ಟ್ರಾ ತಗೊಳ್ಳಿ ಬೇಸ್ಗೋಸ್ಕರ. ಈ ರೀತಿ ತಗೊಂಡು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಮತ್ತು ಇಲ್ಲಿಂದ ನೋಡಿ, ಇಲ್ಲಿಂದ ಆರ್ಚ್ ಆದ ನಂತರ 2 ಸತಿ 4 4 ಚೈನ್ ತಗೋಬೇಕು. ಒಂದು ಆರ್ಚ್ ಆದ ನಂತರ 2 ಸತಿ 4 4 ಚೈನ್ ತಗೋಬೇಕು. ಆಮೇಲೆ ಬೀಡ್ ಹಾಕ್ಕೊಂಡು 1 time 4 chain, 1 time 2 chain. ಇದನ್ನ ಬರೆದಿಟ್ಕೊಂಡ್ರೆ ನಿಮಗೆ ಈಸಿಯಾಗಿ ಕನ್ಫ್ಯೂಸ್ ಇಲ್ಲದೇ ನೀವು ನೀಟಾಗಿ ಮಾಡ್ಕೊಬೋದು. ಬೇಸ್ನ ನಾವು ಏನು ನಾವು ಫಸ್ಟ್ ಸ್ಟೆಪ್ನ ಹಾಕ್ಕೊತೀವೋ ಈ ಸ್ಟೆಪ್ನ ಹಾಕ್ಕೊಂಡ್ರೆ ನೆಕ್ಸ್ಟ್ ಸ್ಟೆಪ್ಪು ನಮಗೆ ನೀಟಾಗಿ ಬರುತ್ತೆ. ಯಾವುದೇ ರೀತಿ ರಿಂಕಲ್ ಆ ರೀತಿ ಏನು ಬರಲ್ಲ ಫ್ರೆಂಡ್ಸ್. ಬರೆದಿಟ್ಕೊಳ್ಳಿ, ಈಸಿ ಆಗುತ್ತೆ ನಿಮಗೆ. ನೋಡಿ, ಫಸ್ಟಿಗೆ ನಾನು ಕುಚ್ಚಿಂದ ಸ್ಟಾರ್ಟ್ ಮಾಡಿದ್ದೀನಿ. 4 ಚೈನು, ಬೀಡು, 4 ಚೈನ್. ಇಲ್ಲಿ ಏನು ಸ್ಪೇಸ್ ಇದೆಯೋ ಇಲ್ಲಿ ಕುಚ್ಚು ಬರುತ್ತೆ ನಮ್ಗೆ, ಆ ಸೈಡ್ ಈ ಸೈಡು. ಇಲ್ಲಿ ಬೀಡ್ ಮೇಲೆ ಮತ್ತೆ ಬೀಡ್ ಬರುತ್ತೆ. ಆರ್ಚ್ ಆದಮೇಲೆ 2 ಸಲ 4 ಚೈನು, ಒಂದು ಸತಿ ಬೀಡ್ ಹಾಕ್ಕೊಂಡು ಒಂದು ಬೀಡನ್ನ ಹಾಕ್ಕೊಂಡು ಒಂದು ಸಲ 4 ಚೈನ ಮಾಡ್ಕೊಳ್ಳಿ. 2 ಚೈನ್ ಹಾಕ್ಕೊಂಡು ಮತ್ತೆ ಆರ್ಚ್ ಸ್ಟಾರ್ಟ್ ಮಾಡಿಕೊಂಡು ಮತ್ತೆ 2 ಟೈಮ್ಸು 4 4 ಚೈನ್ ಹಾಕ್ಕೊಂಡು ಡಿಸೈನ್ನ ಇದೇ ರೀತಿ ಮೊದಲನೇ ಸ್ಟೆಪ್ ಅನ್ನೋದನ್ನು ಕಂಟಿನ್ಯೂ ಮಾಡ್ಕೊಂಡು ಬನ್ನಿ. ನೋಡಿ, ಇದೇ ರೀತಿ ನಾನು 2 ಆರ್ಚ್ ಆಗೋ ರೀತಿ ಮಾಡಿಕೊಂಡು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀವಲ್ಲ, ಲಾಸ್ಟಿಗೆ ಎಂಡ್ ಮಾಡುವಾಗ ಮತ್ತೊಂದು ಟೈಮ್ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಸ್ಪೇಸ್ ಇದ್ದರೆ ಇನ್ನೂ ಒಂದೆರಡು ಸಲ ಸಿಂಗಲ್ ಕ್ರೋಶೆಯಲ್ಲಿ ಮಾಡ್ಕೊಳ್ಳಿ. ಸೀರೆಯಲ್ಲಿ ಸ್ಪೇಸ್ ಇದ್ದರೆ ಇನ್ನೂ ಒಂದೆರಡು ಟೈಮ್ ಎಕ್ಸ್ಟ್ರಾ ಮಾಡ್ಕೊಬೋದು, ಸ್ವಲ್ಪ ಸ್ಪೇಸ್ ಅನ್ನೋದಿದ್ದರೆ. ನೋಡಿ, ಈ ರೀತಿ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ ಮಾಡಿ 2 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಇದೇನು ಥ್ರೆಡ್ ಇದೆಯೋ ಫಿಂಗರಲ್ಲಿ ಇದನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿದ್ಮೇಲೆ ನೀಡಲ್ನ ಈ ರೀತಿ ಹೊರಗಡೆ ತಗೊಳ್ಳಿ. ಈ ರೀತಿಯಾಗಿ ಮೊದಲನೇ ಸ್ಟೆಪ್ ಅನ್ನೋದು ರೆಡಿಯಾಗಿತ್ತು. ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ. ನೋಡಿ, ನೆಕ್ಸ್ಟ್ ಸ್ಟೆಪ್ಗೆ ನಾನು ಇಲ್ಲಿ ಪಿಂಕ್ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ, ಬೇಬಿ ಪಿಂಕು. ನೋಡಿ, ಸ್ಟಾರ್ಟಿಂಗಲ್ಲಿ ನಾವು 2 ಸಲ ಸಿಂಗಲ್ ಕ್ರೋಶೆನ ಮಾಡಿರ್ತೀವಲ್ಲ, ಅಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. 1ರಿಂದ 2 ಸಲ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ ನೀಟಾಗಿ.
ಎರಡು ಸಿಂಗಲ್ ಕ್ರೋಶೆ ಮೇಲೆ ನಾನು ಸಿಂಗಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿಂದ 4 ಚೈನ್ಗೆ 4 ಚೈನ್ ಹಾಕ್ಕೊಳ್ಳೋಣ. 4 ಚೈನ್ಗೆ 4 ಚೈನ್ ಹಾಕ್ಕೊಂಡು ನೆಕ್ಸ್ಟು ಸಿಂಗಲ್ ಕ್ರೋಶೆ ಇದೆಯಲ್ವ, ಆ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಥ್ರೆಡ್ನ ಮೇಲ್ ಮಾಡ್ಕೊಳ್ಳಿ. ಮೇಲ್ ಮಾಡಿಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಳ್ಳಿ. ಇಲ್ಲಿ ನಾವು ಬೀಡನ್ನ ತಗೋಬೇಕು. ಸ್ಮಾಲ್ ಸೈಜ್ ಬೀಡ್ ನಾವು ಏನು ತೊಗೊಂಡಿದ್ವಿ ಫಸ್ಟಿಗೆ ತೋರಿಸಿದ್ನಲ್ಲ ಸ್ಮಾಲ್ ಸೈಜ್ ಬೀಡು, ಆ ಬೀಡನ್ನ ತಗೊಂಡಿದ್ದೀನಿ. ಬೀಡನ್ನ ತಗೊಂಡು ಒಂದು 4 ಬೀಡ್ಸ್ನ ಒಟ್ಟಿಗೆ ಹಾಕ್ಕೊತೀನಿ. ಒಟ್ಟಿಗೆ ಹಾಕ್ಕೊಂಡು ಇದು ಈ ಬೀಡಿಗೆ ಸಾಕಾಗುತ್ತಾ ಅಂತ ನೋಡ್ಕೋಬೇಕು. ನಾವು ತಗೊಂಡಿರೋ ಬೀಡಿಗೆ ಇದು ಸಾಕಾಗುತ್ತಾ ಅಥವಾ ಇನ್ನೂ ಒಂದೆರಡು ಎಕ್ಸ್ಟ್ರಾ ಬೇಕಂತ ನೋಡಿಕೊಂಡು ನಾವು ತಗೋಬೇಕು. ನೋಡಿ, ಈ ಬೀಡು 4 ಬೀಡ್ನ ತಗೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಇರೋ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇರೋ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ಇಲ್ಲಿ ನಾವು ನೀಟಾಗಿ ಲಾಕ್ನ ಮಾಡ್ಕೋಬೇಕು. ಈ 4 ಬೀಡ್ಸ್ ಏನಿದೆಯೋ ಅದು ನಮಗೆ ನೀಟಾಗಿ ಈ ಬೀಡ್ ಮೇಲೆ ಕುತ್ಕೋಬೇಕು. ನಾವು ಬೀಡನ್ನ ಲಾಕ್ ಮಾಡಿದ್ವಾಗ ಥ್ರೆಡ್ ಇರುತ್ತಲ್ಲ, ಆ ಬ್ಯಾಕ್ ಸೈಡ್ಗೆ ಆ ಥ್ರೆಡ್ ಹೋಗೋ ರೀತಿ ನೋಡಿಕೊಂಡು ನಾವು ನೀಟಾಗಿ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಒಂದೆರಡು ಬೀಡ್ ಮಾಡಿಕೊಂಡ್ರೆ ನಮ್ಗೆ ಐಡಿಯಾ ಬಂದ್ಬಿಡುತ್ತೆ. ಮತ್ತು ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡಿ ಮತ್ತು 4 ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳೋಣ. ನಾವೇನಿಲ್ಲಿ 2 ಚೈನ್ನ ತೊಗೊಂಡಿದ್ದೀವೋ ಈ 2 ಚೈನ್ಗೆ 2 ಚೈನ್ನ ಹಾಕ್ಕೋಬೋದು ಅಥವಾ ನೀವು ಸಿಂಗಲ್ ಕ್ರೋಶೆನ ಮಾಡ್ಕೊಬೋದು. ಈ 2 ಚೈನ್ಗೆ 2 ಚೈನ್ ಹಾಕ್ಕೊಬೋದು ಅಥವಾ ಏನು ಸಿಂಗಲ್ ಕ್ರೋಶೆ ಇರುತ್ತೋ ಆ ರೀತಿ ಎರಡು 2 ಚೈನ್ ಗ್ಯಾಪಲ್ಲಿ ಎರಡು ಸಿಂಗಲ್ ಕ್ರೋಶೆನ ಮಾಡ್ಕೋಬೋದು. ನೋಡಿ, ಇಲ್ಲಿ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆನ ಮಾಡಿ ನಾವು 3 ಚೈನ್ನ ತೊಗೊಂಡಿದ್ದೀವಿ ಅಲ್ವಾ, ಫಸ್ಟಿಗೆ 3 ಚೈನಿಗೆ 3 ಚೈನ್ನ ತಗೊಳ್ಳಿ. ಏನು ಫಸ್ಟ್ ಆರ್ಚ್ ಟಿಪ್ ಇರುತ್ತಲ್ಲ 3 ಚೈನ್ದು, ಆ ಟಿಪ್ಪಿಗೆ ಈ 3 ಚೈನ್ನ ಲಾಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಲಾಕ್ ಮಾಡಿಕೊಂಡು ಅಲ್ಲಿಂದ ಮತ್ತೆ 2 ಅಥವಾ 3 ಚೈನ್ನ ತಗೊಳ್ಳಿ. ಚೈನ್ನ ತಗೊಂಡು 3 ಚೈನ್ ಹಾಕೊಂಡ್ಮೇಲೆ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ಫಸ್ಟ್ ಆರ್ಚಲ್ಲಿ ನಮಗೆ 3 ಚೈನು ಮತ್ತು ಫಸ್ಟ್ ಕಂಬ ಇರುತ್ತಲ್ಲ, ಆ ಎರಡರ ಮಧ್ಯೆ ಒಂದು ಡಬಲ್ ಕ್ರೋಶೆ ಕಂಬನ ತಗೋಬೇಕು. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಫಸ್ಟ್ ಆರ್ಚಿಗೆ ಮಾಡ್ಕೊಬಂದ್ವಲ್ಲ ಆ ರೀತಿ ಕಂಬನ ತಗೋಬೇಕು. ಎರಡು ಕಂಬದ ಮಧ್ಯೆ ಅಂದರೆ 3 ಚೈನು ಮತ್ತು ಒಂದು ಕಂಬದ ಮಧ್ಯೆ ನಾವು ಒಂದು ಕಂಬನ ಮಾಡಿಕೊಂಡು ಒಂದು ಬೀಡನ್ನ ಸೇರಿಸ್ಕೊಳ್ಳೋಣ. ಬೀಡನ್ನ ಸೇರಿಸ್ಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡನೇ ಕಂಬ ಮತ್ತು ಮೂರನೇ ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಒಂದು ಕಂಬನ ತಗೊಳ್ಳೋಣ. ಮತ್ತೆ ಥ್ರೆಡ್ನ ಮೇಲ್ ಮಾಡಿ ಮತ್ತೆ ನಾವೇನು ಸ್ಮಾಲ್ ಬೀಡನ್ನ ತಗೊಂಡಿರ್ತೀವೋ ಆ ಬೀಡನ್ನ ಒಂದು ಬೀಡು ಒಂದು ಕಂಬ, ಒಂದು ಬೀಡು ಒಂದು ಕಂಬ ಈ ರೀತಿಯಾಗಿ ನಾವು ಹಾಕ್ಕೋಬೇಕು. ಒಂದು 2ರಿಂದ 3 ಬೀಡನ್ನ ತಗೋಬೇಡಿ ಒಟ್ಟಿಗೆ ನೀಡ್ಲಲ್ಲಿ, ನಮಗೆ ಮಾಡುವಾಗ ಡಿಸೈನ್ ಹಾಕ್ಕೊಳ್ಳುವಾಗ ಈಸಿ ಆಗುತ್ತೆ, ಬೇಗ ಬೇಗ ಆಗುತ್ತೆ. ನೋಡಿ, ಈ ರೀತಿ ಒಂದು ಬೀಡನ್ನ ಪಾಸ್ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಎರಡು ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಒಂದು ಕಂಬನ ಹಾಕ್ಕೊಂಡು ಮತ್ತೆ ಒಂದು ಬೀಡನ್ನ ಪಾಸ್ ಮಾಡ್ಕೋಬೇಕು. ಪಾಸ್ ಮಾಡಿಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಎರಡು ಕಂಬದ ಮಧ್ಯೆ, ನೆಕ್ಸ್ಟ್ ಎರಡು ಕಂಬದ ಮಧ್ಯೆ ಒಂದು ಕಂಬನ ಹಾಕ್ಕೊಂಡು ಮತ್ತೆ ಒಂದು ಬೀಡನ್ನ ಪಾಸ್ ಮಾಡ್ಕೊಳ್ಳಿ. ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಒಂದು ಕಂಬದ ಗ್ಯಾಪಲ್ಲಿ ನೀವು ಕಂಬಗಳನ್ನ ಮಾಡ್ಕೋಬೇಕು. ಇದೇ ರೀತಿಯಾಗಿ ನೀವು ಒಂದು ಬೀಡು ಒಂದು ಕಂಬ ಈ ರೀತಿಯಾಗಿ ಕಂಟಿನ್ಯೂ ಮಾಡ್ಕೋಬೇಕು. ಡಿಸೈನು ತುಂಬ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಕೂಡ ಆಗಿಬಿಡುತ್ತೆ, ಅಂಥ ಟೈಮ್ ಏನು ತಗೊಳ್ಳಲ್ಲ ಈ ಡಿಸೈನ್ಗೆ. ಯಾವ ಸೀರೆಗಾದರೂ ನಿಮಗಿಲ್ಲಿ ಸೂಟ್ ಆಗುತ್ತೆ. ನೋಡಿ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳೋಣ ನೀಟಾಗಿ. ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವೀಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಅನ್ನೋದು ಬರುತ್ತೆ, ನೀವೇ ಫಸ್ಟ್ ವೀಡಿಯೋನ ನೋಡ್ಬೋದು. ನೋಡಿ, ಮತ್ತೆ ಒಂದು ಬೀಡನ್ನ ಹಾಕ್ಕೊಂಡು ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೊತಾ ಇದ್ದೀನಿ. ಮತ್ತೆ ಒಂದು ಬೀಡು, ಮತ್ತೆ ಒಂದು ಎರಡು ಕಂಬದ ಮಧ್ಯೆ ಒಂದು ಡಬಲ್ ಕ್ರೋಶೆ ಕಂಬ, ಮತ್ತೆ ಒಂದು ಬೀಡು, ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಕ್ಯೂಟಾಗಿ ಎಷ್ಟು ನೀಟಾಗಿದೆ ಅಂತೇಳಿ ಆರ್ಚು ತುಂಬ ಅಂದರೆ ತುಂಬ ಲುಕ್ನ ಕೊಡುತ್ತೆ ಡಿಸೈನು, ಹೊಸ ಡಿಸೈನು. ನೋಡಿ, ಈ ರೀತಿ ಆದಮೇಲೆ ಮತ್ತೆ ನೆಕ್ಸ್ಟ್ 4 ಚೈನ್ ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಈ ಸೆಕೆಂಡ್ ಆರ್ಚ್ ಮಾಡಿದ್ಮೇಲೆ ಅಲ್ಲಿಗೆ ನೀವು ಒಂದು ಎರಡರಿಂದ ಗ್ಯಾಪ್ ಇದ್ದರೆ 2ರಿಂದ 3 ಟೈಮ್ ನೀವಿಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು.
ಇಲ್ಲಿ ನಮ್ಮ ರೈಟ್ ಸೈಡು ನಾವಿಲ್ಲಿ 2 ಚೈನ್ನ ತಗೊಂಡಿದ್ದೀವಿ. ಲೆಫ್ಟ್ ಸೈಡ್ ನಾವು ಸಿಂಗಲ್ ಕ್ರೋಶನ ಮಾಡ್ಕೊತೀವಿ. ಇಲ್ಲ ಎರಡು ಸೈಡು ನಾವು ಬೇಕಿದ್ರೆ ಸಿಂಗಲ್ ಕ್ರೋಶನೇ ಮಾಡ್ಕೊಬೋದು. ನೋಡಿ, ಸಿಂಗಲ್ ಕ್ರೋಶೆ ಇದ್ದಲ್ಲಿ ಮತ್ತೆ ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ ಈ ರೀತಿ ಮಾಡಿಕೊಂಡು ಮತ್ತೆ 4 ಚೈನ್ಗೆ 4 ಚೈನ್ ಹಾಕ್ಕೋಬೇಕು. 4 ಚೈನ್ಗೆ 4 ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ, ಸಾರಿ 4 ಬೀಡ್ಸ್ನ ತಗೊಳ್ಳಿ. ಈ 4 mm ಅಥವಾ 5 mm ಬೀಡ್ಸ್ನ ತಗೊಂಡ್ರೆ 4 to 5 beads ಇಡಿಸ್ಬೋದು. ಈ 2 mm ಬೀಡು ನೋಡಿಕೊಂಡು ಬೀಡ್ ಏನು ಸೈಜಲ್ಲಿ ತಗೊತೀರ ನೋಡಿಕೊಂಡು ಬೀಡನ್ನ ತಗೊಳ್ಳಿ. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ನೆಕ್ಸ್ಟು ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ನೀವು ಸಿಂಗಲ್ ಕ್ರೋಶೆಗಳನ್ನ ಮಾಡಿದಾಗ ತುಂಬ ಟೈಟಾಗಿ ಮಾಡ್ಕೊಂಡಿದ್ರೆ ನೀಡಲ್ ಹಾಕೋದು ಕಷ್ಟ ಆಗುತ್ತೆ. ಆದಷ್ಟು ಫ್ರೀಯಾಗಿ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಬೀಡ್ ಮೇಲೆ ಬೀಡ್ಗಳು ಕೂತಿರಬೇಕು. ಮತ್ತು 4 ಚೈನ್ಗೆ 4 ಚೈನ್ನ ಹಾಕ್ಕೊಳ್ಳಿ. 4 ಚೈನ್ಗೆ 4 ಚೈನ್ ಹಾಕ್ಕೊಂಡು 2 ಚೈನ್ಗೆ 2 ಚೈನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಆರ್ಚ್ ಸ್ಟಾರ್ಟಿಂಗ್ ಇರುತ್ತಲ್ಲ, 2 ಚೈನ್ಗೆ 2 ಚೈನ್ ಅಥವಾ ಸಿಂಗಲ್ ಕ್ರೋಶೆ, ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದನ್ನೇ ನೀವಿಲ್ಲಿ ಮಾಡ್ಕೊಬೋದು. ಮಾಡಿಕೊಂಡು ಮತ್ತೆ 3 ಚೈನ್ನ ತಗೊಳ್ಳಿ. ಸಿಂಗಲ್ ಕ್ರೋಶೆ ಆದ ತಕ್ಷಣ 3 ಚೈನ್ ಹಾಕ್ಕೊಂಡು ಇಲ್ಲಿ ಫಸ್ಟ್ ಆರ್ಚ್ 3 ಚೈನ್ದು ಟಿಪ್ ಇರುತ್ತಲ್ಲ, ಅಂದರೆ ತುದಿ ಇರುತ್ತಲ್ಲ, ಅಲ್ಲಿಗೆ ಈ 3 ಚೈನ್ನ ಲಾಕ್ ಮಾಡಿ ಅಲ್ಲಿಂದ 3 ಚೈನ್ನ ತಗೊಳ್ಳಿ. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಫಸ್ಟ್ 3 ಚೈನ್, ಅಂದರೆ ಫಸ್ಟ್ ಕಂಬದಲ್ಲಿ 3 ಚೈನ್ ಇರುತ್ತಲ್ಲ, ಆ 3 ಚೈನು ಮತ್ತು ಮೊದಲನೇ ಕಂಬ, ಆ ಎರಡರ ಮಧ್ಯೆ ನೀವು ಒಂದು ಕಂಬನ ತಗೋಬೇಕು. 3 ಚೈನು ಮತ್ತು ಒಂದು ಫಸ್ಟ್ ಕಂಬ ಇರುತ್ತಲ್ಲ, ಆ ಎರಡರ ಮಧ್ಯೆ ಸ್ಟಾರ್ಟಿಂಗ್ಗೆ ಒಂದು ಕಂಬನ ತಗೊಳ್ಳಿ. ಒಂದು ಬೀಡನ್ನ ಹಾಕ್ಕೊಂಡು ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಎರಡು ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಕಂಬನ ಮಾಡ್ಕೊಳ್ಳಿ. ಮತ್ತು ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಬೀಡು, ಒಂದು 4-5 ಬೀಡು ಒಟ್ಟಿಗೆ ತಗೊಂಡ್ರೆ ನೀವು ನೀಡಲ್ಗೆ ಬೇಗ ಬೇಗ ಹಾಕ್ಬಿಡ್ಬೋದು. ಅಂಥ ಟೈಮ್ ಏನು ಹಿಡ್ಸಲ್ಲ ನಿಮಗೆ, ನೋಡಿಕೊಂಡು ತಗೊಳ್ಳಿ. ನೋಡಿ, ಒಂದು ಬೀಡನ್ನ ಪಾಸ್ ಮಾಡಿಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಒಂದು ಕಂಬದ ಗ್ಯಾಪಲ್ಲಿ ಕಂಬನ ತಗೋಬೇಕು. ಮತ್ತೆ ಒಂದು ಬೀಡನ್ನ ಪಾಸ್ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಒಂದು ಕಂಬದ ಗ್ಯಾಪಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ, ಮತ್ತು ಬೀಡನ್ನ ಹಾಕ್ಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಎರಡು ಕಂಬದ ಮಧ್ಯೆ ಒಂದು ಕಂಬ. ನೋಡಿ, ಈ ರೀತಿಯಾಗಿ ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಮಾಡ್ಕೊಳ್ಳಿ. ಈ ಬೀಡ್ಗಳೇನಿರುತ್ತೆ ಬೀಡ್ಗಳನ್ನ ನೀಟಾಗಿ ಒಂದು ಸಾರಿ ಸೆಟ್ ಮಾಡಿ ಇಟ್ಕೊಂಡ್ರೆ ನೀಟಾಗಿರುತ್ತೆ ಡಿಸೈನು. ಇದೇ ರೀತಿ ಈ ಆರ್ಚ್ನು ಕೂಡ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಆರ್ಚ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸ್ಯಾಂಪಲ್ ಪೀಸ್ಗೆ ಹಾಕಿರೋದ್ರಿಂದ ಒಂದು ಎರಡು ಆರ್ಚ್ಗೆ ಮಾಡ್ಕೊಂಡಿದ್ದೀನಿ. ಡಬಲ್ ಡಬಲ್ ಕುಚ್ಚು ಬರುತ್ತಲ್ಲ, ಅದಕ್ಕೆ ಒಂದು ಎರಡು ಆರ್ಚ್ನ ಮಾಡ್ಕೊಂಡಿದ್ದೀನಿ. ಡಿಸೈನು ನಮಗೆ ಈ ರೀತಿ ಕಾಣಿಸುತ್ತೆ ನೋಡಿ. ಸಿಂಪಲಾಗಿ ಕ್ವಿಕ್ಕಾಗಿ ಮಾಡ್ಕೊಬೋದು ನಾವು. 1 to 1.5 ಅವರಲ್ಲೆಲ್ಲ ನಾವು ಈ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೋದು. ಸಿಂಪಲಾಗೂ ಇದೆ, ಎಲ್ಲ ಸೀರೆಗೂ ಸೂಟ್ ಆಗುತ್ತೆ, ಬ್ರೈಡಲ್ಗೂ ಕೂಡ ಸೂಟ್ ಆಗುತ್ತೆ. ನೋಡಿ, ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೋಡಿ, ಇದೇ ರೀತಿ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ಏನೇ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ರಿಪ್ಲೈ ಕೊಡ್ತೀನಿ. ಇದೇ ರೀತಿ ವಿಡಿಯೋನ ನೋಡ್ತಾ ಸಪೋರ್ಟ್ ಮಾಡ್ತಾಯಿರಿ ಸದಾ. ಇದಕ್ಕೆ ಕುಚ್ಚನ್ನ ಕಟ್ಟಿ ಡಿಸೈನ್ ಯಾವ ರೀತಿ ಬಂತಂತೇಳಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ನೂರೆಳೆ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನೂರೆಳೆ ಥ್ರೆಡ್ನ ಸುತ್ತಕೊಂಡು ಡಬಲ್ ಮಾಡಿ ಈ ರೀತಿ ಬೇಬಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಡಿಸೈನ್ ಇವತ್ತು ಈ ರೀತಿ ಕಾಣಿಸ್ತಾ ಇದೆ ನೋಡಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದೆ ಅಂತೇಳಿ. ಡಿಫ್ರೆಂಟಾಗಿ ಒಂದು ರೀತಿ ಸ್ಟ್ಯಾಂಡಿಂಗ್ ಆರ್ಚ್ನ ಮಾಡಿದ್ದೀನಿ. ಬ್ರೈಡಲ್ಗೂ ಸಿಂಪಲ್ಗೂ ಎರಡಕ್ಕೂ ಸೂಟ್ ಆಗುವಂಥ ಡಿಸೈನು, ಎಲ್ಲ ಸ್ಯಾರಿಗಳಿಗೂ ಕೂಡ ಮ್ಯಾಚ್ ಆಗುತ್ತೆ. ಡಿಸೈನ್ ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Thank you.